ಪ್ರಥಮ ಪಿಯುಸಿ ಕನ್ನಡವನ್ನು ಓದುತ್ತಿರುವ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ಪ್ರಯೋಗ ಪ್ರಣತಿ ಅಭ್ಯಾಸ ಪುಸ್ತಕದ ನಾಲ್ಕನೇ ಪದ್ಯ ಹಲುಬಿದಳ್ ಕಲ್ಮರಂ ಕರಗುವಂತೆ. ನೋಡಿ, ಈಗಾಗಲೇ ಮೊದಲ ಮೂರು ಪದ್ಯಗಳನ್ನು ಮಾಡಿದ್ದು, ಅವುಗಳನ್ನು ಕೂಡ ನಮ್ಮ ಚಾನೆಲ್ನಲ್ಲಿ ನೀವು ನೋಡಬಹುದು. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದೆ. ಸೌಮಿತ್ರಿಯು ಸೀತೆಯನ್ನು ಎಲ್ಲಿಗೆ ಕರೆದುಕೊಂಡು ಹೋದನು? ಸೌಮಿತ್ರಿ ಅಂತಂದರೆ ಸುಮಿತ್ರೆಯ ಮಗ ಸೌಮಿತ್ರಿ, ಲಕ್ಷ್ಮಣ ಅಂತ. ಲಕ್ಷ್ಮಣನ ಇನ್ನೊಂದು ಹೆಸರು ಸೌಮಿತ್ರಿ. ಸೌಮಿತ್ರಿಯು ಸೀತೆಯನ್ನು ದಟ್ಟ ಅರಣ್ಯಕ್ಕೆ ಕರೆದುಕೊಂಡು ಹೋದನು. ರಾಮನ ಆಜ್ಞೆ ಏನು? ಸೀತೆಯನ್ನು ಕಾಡಿಗೆ ಬಿಟ್ಟು ಬರುವಂತೆ ರಾಮನ ಆಜ್ಞೆಯಾಗಿತ್ತು. ನೋಡಿ, ಗೂಢಚಾರರ ಮಾತುಗಳನ್ನು ಕೇಳಿದ ರಾಮ ಸೀತೆಯನ್ನು ಕಾಡಿಗೆ ಬಿಡುವ ನಿರ್ಧಾರವನ್ನು ಮಾಡ್ತಾನೆ. ಲಕ್ಷ್ಮಣನ ಮಾತು ಕೇಳಿದ ಸೀತೆ ಭೂಮಿಗೆ ಹೇಗೆ ಬಿದ್ದಳು? ಲಕ್ಷ್ಮಣನ ಮಾತು ಕೇಳಿದ ಸೀತೆಯು ಬಿರುಗಾಳಿ ಬಡಿದಾಗ ಹಣ್ಣಾದ ಬಾಳೆ ಗಿಡವು ಕಂಪಿಸುತ್ತಾ ಮುರಿದು ನೆಲಕ್ಕೆ ಬೀಳುವಂತೆ ನಡುಗುತ್ತಾ ಪ್ರಜ್ಞೆ ತಪ್ಪಿ ಭೂಮಿಗೆ ಬಿದ್ದಳು. ನೋಡಿ, ಯಾವ ರೀತಿ ಬೀಳ್ತಾಳಂದ್ರೆ, ಬಿರುಗಾಳಿ ಬಡಿದಾಗ ಹಣ್ಣಾದ ಬಾಳೆ ಗಿಡವು ಕಂಪಿಸುತ್ತಾ ಮುರಿದು ನೆಲಕ್ಕೆ ಬೀಳುವಂತೆ ನಡುಗುತ್ತಾ ಪ್ರಜ್ಞೆ ತಪ್ಪಿ ಭೂಮಿಗೆ ಬಿದ್ದಳು. ಕಾಡಿನಲ್ಲಿ ತನಗೆ ಯಾರ ನೆರವುಂಟೆಂದು ಸೀತೆ ಹೇಳುತ್ತಾಳೆ? ನೋಡಿ, ಕಾಡಿನಲ್ಲಿ ತನಗೆ ಉಗ್ರ ಜಂತುಗಳ ನೆರವುಂಟೆಂದು ಸೀತೆ ಹೇಳುತ್ತಾಳೆ. ನೋಡಿ, ಉಗ್ರ ಜಂತುಗಳು ಅಂದರೆ ಹಾವುಗಳು, ಚೇಳುಗಳು ಅಂಥವು ಕೂಡ ತನಗೆ ನೆರವು ಮಾಡ್ತವೆ, ಸಹಾಯವನ್ನು ಮಾಡ್ತವೆ ಅಂತ ಸೀತೆ ಹೇಳ್ತಾಳೆ. ನಿಮ್ಗೆ ಗೊತ್ತಿರಬೇಕು, ಸೀತೆ ಅಂದರೆ ಭೂದೇವಿಯ ಮಗಳು, ಧರಣಿಸುತೆ ಅಂತ ಹೇಳ್ತಾರೆ ಅವಳಿಗೆ. ಅವಳು ಭೂಮಿಯ ಮಗಳು. ಸೀತೆ ಯಾರಲ್ಲಿ ತಪ್ಪಿಲ್ಲವೆಂದು ಹೇಳುತ್ತಾಳೆ? ಕರುಣಾಳು ರಾಘವನಲ್ಲಿ ತಪ್ಪಿಲ್ಲವೆಂದು ಹೇಳುತ್ತಾಳೆ. ನೋಡಿ, ತನ್ನನ್ನು ಕಾಡಿಗೆ ಬಿಟ್ಟು ಬಾ ಅಂತ ಹೇಳಿದರೂ ಕೂಡ ಸೀತೆಗೆ ರಾಮನಲ್ಲಿ ಕೋಪ ಇಲ್ಲ. ಅವಳಿಗೆ ಗೊತ್ತು, ಏನೋ ಬಲವಾದ ಕಾರಣ ಇರುವುದರಿಂದಲೇ ಹೀಗೆ ರಾಮ ಹೇಳಿದ್ದಾನೆ, ಇಲ್ಲವಾದರೆ ಆತ ತುಂಬ ಕರುಣಾಳು ಅಂತ. ಆದ ಕಾರಣ ಅವಳು ಹೇಳ್ತಾಳೆ, ಕರುಣಾಳು ರಾಘವನಲ್ಲಿ ತಪ್ಪಿಲ್ಲವೆಂದು ಹೇಳುತ್ತಾಳೆ. ಸೀತೆಯು ಲಕ್ಷ್ಮಣನಿಗೆ ಏನೆಂದು ಹಾರೈಸಿ ಬೀಳ್ಕೊಡುತ್ತಾಳೆ? ನೀನು ಹೋಗುವ ದಾರಿಯಲ್ಲಿ ಅಡಿಗಡಿಗೆ ಸುಖವಾಗಲಿ ಎಂದು ಸೀತೆ ಲಕ್ಷ್ಮಣನಿಗೆ ಹಾರೈಸಿ ಬೀಳ್ಕೊಡುತ್ತಾಳೆ.
ಭೂದೇವಿಯ ಮಗಳು ಯಾರು? ಭೂದೇವಿಯ ಮಗಳು ಸೀತೆ. ನಾನು ಈಗಾಗಲೇ ಹೇಳಿದೆ, ಧರಣಿ ಸುತೆ ಅಂತ ಕರಿತೀವಿ. ವಾಲ್ಮೀಕಿ ಏನನ್ನು ಹುಡುಕುತ್ತಾ ವನಕ್ಕೆ ಬಂದನು? ವಾಲ್ಮೀಕಿಯು ಯಜ್ಞದ ಪಶುವನ್ನು ಕಟ್ಟುವ ಕಂಬವನ್ನು ಹುಡುಕುತ್ತಾ ವನಕ್ಕೆ ಬಂದನು. ನೋಡಿ, ಆ ಯಜ್ಞದ ಕುದುರೆಯನ್ನು ಕಟ್ಟಲಿಕ್ಕೆ ಕಂಬವನ್ನು ಹುಡುಕುತ್ತಾ ವನಕ್ಕೆ ಬರ್ತಾನೆ ವಾಲ್ಮೀಕಿ. ರಾವಣಾರಿ ಅಂದರೆ ಯಾರು? ಅರಿ ಅಂದರೆ ಶತ್ರು, ರಾವಣಾರಿ ಎಂದರೆ ರಾವಣನ ಶತ್ರುವೆಂದು ಅರ್ಥ. ಅಂದರೆ ಇಲ್ಲೇನು, ರಾವಣಾರಿ ಎಂದರೆ ರಾಮ, ರಾವಣನ ಶತ್ರು ಯಾರು? ರಾಮ. ಸೀತೆಯನ್ನು ಆಶ್ರಮಕ್ಕೆ ಕರೆತಂದವರು ಯಾರು? ಸೀತೆಯನ್ನು ಆಶ್ರಮಕ್ಕೆ ಕರೆತಂದವರು ವಾಲ್ಮೀಕಿ ಮುನಿ. ವಾಲ್ಮೀಕಿ ಮುನಿಗಳು ಸೀತೆಯನ್ನು ಆಶ್ರಮಕ್ಕೆ ಕರೆತರ್ತಾರೆ. ಇನ್ನು 2-3 ವಾಕ್ಯಗಳಲ್ಲಿ ಉತ್ತರಿಸುವಂಥ ಪ್ರಶ್ನೆ ನೋಡೋಣ. ಸೀತೆ ಪ್ರವೇಶಿಸಿದ ಕಾಡು ಹೇಗಿತ್ತು? ಸೀತೆ ಪ್ರವೇಶಿಸಿದ ಕಾಡು ನೋಡಲು ಇರುಳಿನಂತೆ, ಹಗಲಿನಂತೆ. ನೋಡಿ, ಯಾವ ಯಾವ ರೀತಿ ಕಾಡು ಕಾಣ್ತಾ ಇದೆ. ಇರುಳಿನಂತೆ, ಕತ್ತಲಿನಂತೆಯೂ ಕಾಣ್ತದೆ, ರಾತ್ರಿ ಅಂತನೂ ಕಾಣ್ತಾ ಇದೆ, ಹಗಲಿನಂತೆಯೂ ಕಾಣ್ತಾ ಇದೆ. ಯಜ್ಞಕುಂಡದಂತೆ, ಸ್ವರ್ಗದಂತೆ, ವೈಕುಂಠದಂತೆ, ಕೈಲಾಸಗಿರಿಯಂತೆ. ಚಂದ್ರ, ಸೂರ್ಯ, ಇಂದ್ರ, ವಿಷ್ಣು, ಶಿವ ಇತರರು ಸತತವಾಗಿ ಕಾದಾಡುವ ಯುದ್ಧ ಭೂಮಿಯಂತೆ, ಕೊಳದಂತೆ, ಕಡಲಂತೆ, ಆಗಸದಂತೆ ಇತ್ತು ಅಂತ. ಸೀತೆ ಪ್ರವೇಶಿಸಿದ ಕಾಡು ನೋಡಲು ಇರುಳಿನಂತೆ, ಹಗಲಿನಂತೆ, ಯಜ್ಞಕುಂಡದಂತೆ, ಸ್ವರ್ಗದಂತೆ, ವೈಕುಂಠದಂತೆ, ಕೈಲಾಸಗಿರಿಯಂತೆ, ಚಂದ್ರ, ಸೂರ್ಯ, ಇಂದ್ರ, ವಿಷ್ಣು, ಶಿವ ಇತರರು ಸತತವಾಗಿ ಕಾದಾಡುವ ಯುದ್ಧ ಭೂಮಿಯಂತೆ, ಕೊಳದಂತೆ, ಕಡಲಂತೆ, ಆಗಸದಂತೆ ಇತ್ತು. ಮೂರ್ಛಿತಳಾದ ಸೀತೆಯನ್ನು ಲಕ್ಷ್ಮಣ ಹೇಗೆ ಉಪಚರಿಸಿದನು? ಮೂರ್ಛಿತಳಾದ ಸೀತೆಯನ್ನು ಲಕ್ಷ್ಮಣನು ತಣ್ಣೀರನ್ನು ತಂದು ಚಿಮುಕಿಸಿ ಎಲೆಗಳಿಂದ ಕೊಡೆಯಂತೆ ಹಿಡಿದು ತನ್ನ ಸೆರಗಿನಿಂದ ಗಾಳಿಯನ್ನು ಬೀಸಿ ಆಕೆಯನ್ನು ಉಪಚರಿಸಿದನು. ನೋಡಿ, ಮೂರ್ಛಿತಳಾಗಿ ಬಿದ್ದಂಥ ಸೀತೆಯನ್ನು ಹೀಗೆ ಲಕ್ಷ್ಮಣ ಉಪಚರಿಸಿದನು ಅಂತ. ಸೀತೆಯು ಸೌಮಿತ್ರಿಯನ್ನು ಹಿಂತಿರುಗಿ ಹೋಗೆಂದು ಏಕೆ ಹೇಳುತ್ತಾಳೆ? ನೀನು ಹೋಗುವುದು ತಡ ಮಾಡಿದರೆ ರಾಮ ಕೋಪಿಸಿಕೊಳ್ಳುತ್ತಾನೆ, ನಾನಿಲ್ಲಿ ಏನಾಗುವೆನೋ ಎಂದು ಹೆದರದಿರು. ಇಲ್ಲಿ ನನಗೆ ಉಗ್ರ ಜಂತುಗಳ ನೆರವಿದೆ, ಅಲ್ಲಿ ನಿನ್ನ ಅಣ್ಣನು ಏಕಾಂಗಿಯಾಗಿರುವುದು, ಆದುದರಿಂದ ನೀನು ಹೋಗು ಎಂದು ಸೀತೆ ಸೌಮಿತ್ರಿಗೆ ಹೇಳುವಳು. ನೋಡಿ, ಅವಳು ಕಾಡಿಗೆ ಬಂದರೂ ಕೂಡ ರಾಮನ ಒಂದು ಕಾಳಜಿಯನ್ನು ಮಾಡೋದು ಬಿಡೋದಿಲ್ಲ. ಅಂತಹ ಸಾಧ್ವಿಮಣಿ ಸೀತೆ. ಸೀತೆಯನ್ನು ಕಾಡಿನ ಪ್ರಾಣಿಗಳು ಹೇಗೆ ಉಪಚರಿಸಿದವು? ಸೀತೆಯನ್ನು ಕಂಡು ಕಾಡಿನ ಪ್ರಾಣಿಗಳು ಕಂಬನಿ ಸುರಿಸಿದವು. ತಮ್ಮ ವೈರತ್ವಗಳನ್ನು ಮರೆತು ಹುಲ್ಲು ಮೇವುಗಳನ್ನು ತೊರೆದು ಬಂದು ಸೀತೆಯ ಕಷ್ಟಕ್ಕೆ ಕೊರಗಿ ಉಪಚರಿಸಿದವು. ನೋಡಿ, ಆ ಕಾಡಿನ ಪ್ರಾಣಿಗಳು ಕೂಡ ಕಂಬನಿ ಸುರಿಸುತ್ತವೆ. ಇಂಥ ಒಳ್ಳೆಯವರಿಗೆ ಇಂಥ ಕೆಟ್ಟ ಕಾಲ ಬರುತ್ತಲ್ಲ ಅಂತ ಕಂಬನಿ ಸುರಿಸ್ತವೆ. ತಮ್ಮ ವೈರತ್ವಗಳನ್ನು ಮರೆತು ಹುಲ್ಲು ಮೇವುಗಳನ್ನು ಕೂಡ ತೊರಿತವೆ. ತಾವು ಕೂಡ ಆಹಾರವನ್ನು ತೊರೆದು ಸೀತೆಯ ಕಷ್ಟಕ್ಕೆ ಕೊರಗಿ ಉಪಚರಿಸಿದವು ಅಂತ ಕವಿ ಹೇಳ್ತಾನೆ. ಪ್ರಯೋಗ ಪ್ರಣತಿ ಪ್ರಥಮ ಪಿಯುಸಿ ಕನ್ನಡ ಅಭ್ಯಾಸ ಪುಸ್ತಕದ ಉತ್ತರಕ್ಕಾಗಿ Edu all-rounder ಚಾನಲನ್ನು ತಪ್ಪದೇ ನೋಡಿ. ನಿಮ್ಮ ಅನೇಕ ವಿಷಯಗಳ ಪ್ರಶ್ನೆ ಪತ್ರಿಕೆಗಳು ಕೂಡ, ಪ್ರಶ್ನೆ ಪತ್ರಿಕೆಗಳು ಮತ್ತು ಉತ್ತರಗಳನ್ನು ಕೂಡ ನೀಡುತ್ತಿದ್ದು, ತಪ್ಪದೇ ನೋಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ವಂದನೆಗಳು.